ಇವಾಲ್ ಬಂತದು ಹಂಗೇನೆ ತಾಳ್ದಾಗ ಕುಕ್ಕಂಡೈತಿ. ಕುಡ್ಗೋಲಾಗೆ ಸರಿ, ಕುಳ್ ಮಾಡ್ದಾಗೆ ಬರಲ್ಲ ಅನ್ಸುತ್ತೆ. ಅದಕ್ಕೆ ಕುಡ್ಗೋಲ್ ತಂದೈತೆ ಅಲ್ಲೇ ನಿಂಗಜ್ಜಿ. ಏ, ಕುಡ್ ಮಾಡ್ದಾಗೆ ಬುಡ್ಕತ್ತ ಬರಲ್ಲ. ಇದ್ರಾಗಾದ್ರೆ ಹಿಂಗೆ ಮುಷ್ನಾಗ ಹಿಂಗೆ ಅಂಬಕ್ ಸೆನಕಿರುತ್ತೆ ಅಂತ ಹೇಳಿ ಅದಕ್ಕೆ ನಾನು ಕುಡ್ಗೋಲ್ ತಕೊಂಬಂದಿ. ಇದೊಂದು ಈಟ ಇದೊಂದು ಸಾಲ ಹಾಕ್ತಿದಂಗೆನೆ ಹೋಗತ್ತ ಇದನ್ ಕೊಯ್ಯಾನ ರಾಗಿ ಹೊಲನ. ಅಲ್ಲ, ರಾಗಿ ಹೊಲ ಕೊಯ್ಯಕ್ಕಂಬ್ಕರ್ ನಾನು ಯಾಕೆ ಇದು ಯಾಕೆ ಅಲ್ಬ್ ಕೀಳಕ್ಕೆ ಇಕ್ಕೈತೆ ಅನ್ಕಂಡು. ಏ, ಅಲ್ಬು ಬೋಲ್ ಸ್ಯಾನೆ ಇತ್ತ, ಅದಕ್ಕೆ ನಮ್ಮ ಹುಡ್ಗ ಯಮ್ಮ ಇದೊಂದು ಈಟು ಇದೊಂದು ಗದ್ದೆಗಳು ತೆಗೀರಮ್ಮ ಅನ್ನ, ಅದಕ್ಕೆ ತೆಗ್ಯಾನ ಅಂತ ಹೇಳಿ. ಅಲ್ಲ ಕಣೆ ಸವಿತಮ್ಮ, ಇವಳು ಆ ವಯಸ್ಸುನು ನೀನು ಯಾಕ ಗುದ್ದಾಡ್ತಿದ್ರಲ್ಲ ಎದ್ದಾಗ ಯಾಕೆ? ಅಲ್ಲ, ಅವಳು ನಿಟ್ಕೆಟ್ಲವಡಿ ನನ್ನ ಆಂಟಿ ಅಂತಾಳಿ. ಆಂಟಿ ಅನ್ಬೇಡ ಕಣೆ, ನನ್ನ ಅಕ್ಕಯ್ಯನ್ನೇ ಅಂತ ಹೇಳ್ದಂಗೆಲ್ಲ ಆಂಟಿ ಆಂಟಿ ಅಂತಾವಳಿ. ಅದಕ್ಕೆ ಆಂಟಿ ಅನ್ಬೇಡ ನೋಡು ನೀನು ಅಂತ ಹೇಳಿ ಅದಕ್ಕೆ ಸರಿಯಾಗಿ ಗಲಾಟೆ ಮಾಡ್ದಿ. ಕರೆ ಮಕ್ಕದ್ಲವಡಿ, ಕರೆ ಮಕ್ತಾಳು. ಇನ್ನೂ ಒಂದಿಟ್ಟು ಬೆಳಗಿದ್ದಿದ್ರೆ ಹಿಡಿಯಕ್ಕಾಗ್ತಿರ್ಲಿಲ್ಲ ನಾನು ಸೌತಿನ. ಹಂಗೇನಿ ಕರೆ ಕ್ವಾಣಾಗ್ಯವಳಿ, ಅವಳು ನನ್ನ ಆಂಟಿ ಅಂತಾವಳಿ. ನಾನು ಅದಕ್ಕೆ ಹೇಳಿದ ಅಕ್ಕಯ್ಯನ್ನು ನನ್ನ ಸವಿತಕ್ಕಯ್ಯನ್ನು, ಇಲ್ಲಾಂದ್ರೆ ಸವಿತಕ್ಕ ಅನ್ನು, ಸವಿತಾ ಅನ್ನು ಬೇಕಾದ್ರೆ ಹೆಸರು ಹಿಡ್ಕಡಿ, ಆಂಟಿ ಮಾತ್ರ ಅನ್ಬೇಡ ಅಂತ ಸರಿಯಾಗಿ ಗಲಾಟೆ ಮಾಡಿದೆ ನೋಡು ನಾನು. ಆಂಟಿ ಅಂತಾವಳಿ. ಅಯ್ಯೋ ಸವಿತಮ್ಮ, ಇವಾಗ ಕರ್ರನ್ನಾರ್ಗುನು ಡಿಮ್ಯಾಂಡೇ, ಎಲ್ಲ ಡಿಮ್ಯಾಂಡೇ. ಹುಡುಗಿ ಅಂದ್ರೆ ಬೋಲ್ ಕರ್ಗೈತಲೆ, ಕರೆ ಮಸಿ ನೋಡ್ದಂಗಾಗುತ್ತೆ ಹಂಗೇನಿ. ಹ್ಞೂ ಯಪ್ಪ, ಇವಾಗ ಅದಕ್ಕೆ ಡಿಮ್ಯಾಂಡ್ ಕಣ್ತಾಯೇ. ಈ ಕಿಟ್ಟಪ್ಪ ಎದ್ದಕ್ ಮದುವೆ ಮಾಡಿರು ಅದನ್ನ ಮದುವೆ ಮಾಡ್ಕೊಂಡು ಹೋಗ್ತಾರೆ. ಅಯ್ಯಯ್ಯಪ್ಪ, ಕರೆ ಮಸಿ ನೋಡ್ದಂಗಾಗುತ್ತೆ ಅದನ್ನ. ಕರಮ್ಮ ಎರಡಳೆ ಸರ ಮಾಡ್ಸ್ಯವಳಂತೆ. ಹ್ಞೂ, ಮಾಡ್ಸ್ಯಾಳಮ್ಮ. ಅದು ಕರೆ ಇದಾಗಿರೋದ್ಕೋನು ಅವೆರಡಳೆ ಸರ ಮಾಡ್ಸ್ಯಾವಳೆ, ಅದನ್ನ ಹಾಕಿದ್ಲು. ಅದಕ್ಕೆ ಕರೆ ದೆವ್ವಾಗೈತೆ, ಎರಡಳೆ ಸರ ಹಾಕ್ಕೊಂಡಿತ್ತಂಗೇನೆ. ಏಯಪ್ಪ, ನನ್ನ ಅಗ್ಳಲ್ಲ ಅದೇ ಬೇಕಲ್ಲ ಆಂಟಿ ಎಂಬುದು. ಅದಕ್ಕೆ ನಾನು ಸರ್ ಸರಿಯಾಗಿ ಗಲಾಟೆ ಮಾಡಿದೆ ನೋಡಿ ನಿಂಗಜ್ಜಿ. ನನಗೆ ಆಂಟಿ ಅನ್ಕೊಡ್ದು, ಆಂಟಿ ಅಂದ್ರೆ ಬಲ್ ಸಿಟ್ಟು ಬರುತ್ತೆ ನನಗೆ. ಅಕ್ಕಿ ಸವಿತಾ ಅಂತ ಬೇಕಾದ್ರೆ ಹೆಸರು ಹಿಡ್ದ್ಕಾರಿ, ನನ್ನ ಆಂಟಿ ಮಾತ್ರ ಅನ್ಬೇಡ ಅಂತ ಹೇಳಿದೀನಿ. ಏ ಸವಿತಮ್ಮ, ಕರ್ರನ್ನರ್ಗೇನೆ ಚೆನ್ನಾಗಿ ಕಾಣದವು. ಬಂಗಾರ ಕರ್ಗಿರರಿ ಬೋಲ್ ಚೆನ್ನಾಗಿ ಕಾಣುತ್ತೆ. ಹ್ಞೂ, ಕಾರ್ಗಿರಾರ ಹಾಕ್ಯಂಬ್ಲಿ ಎದ್ದು ಹೊಡಿತೈತೆ. ಬೆಳಗಿರ್ತಾರಲ್ಲ ಅವ್ರ ಕೊಳ್ಳ ಕಾಣೋದೇ ಇಲ್ಲ ಬಂಗಾರ. ಕರ್ರನ್ನರ್ ಕೊಳ್ಳಾಗೆ ಎದ್ದು ಹೊಡಿತೈತೆ ಹಂಗೇನಿ. ಮಿಣಿ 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 ಮಿಂಚುತ್ತೆ ಕಾರ್ಗಿರತ್ಕೋ ಹತ್ಕೋನು. ಏ, ಏನೇ ಅಂದ್ರೂ ಹೆಣ್ಣು ಹುಡುಗರು ಒಂದಿಟ್ಟು ಕಲರ್ ಇರ್ಬೇಕು ನಿಂಗಜ್ಜಿ. ಅದಂತೂ ನೋಡಕ್ ಲಕ್ಷಣಗಲ್ಲ ಕರ್ಗಿದ್ರು ಇರ್ಲಿ, ಒಂದಿಟ್ಟು ನೋಡಕ್ ಲಕ್ಷಣಗನ ಇಲ್ಲ. ಮುಷ್ಣಿಗೆ ಹಿಂಗೆ ಒಂದಿ ಮುಷ್ಣಿದ್ದಂಗೆ ಐತಿ. ಏ, ಬಡಸಣಕ್ಕಿಲ್ಲ ಹೇಳು. ಪಿಳ್ಳೆ ಹಂಗೇನಿ. ಎಂತವ ಕಣ್ ಸವಿತಮ್ಮ, ಅವ್ರ ಮಕ್ಕಳು ಅವ್ರಿಗೆ ಸೆಂದ. ಈಗ ಕುಲ್ಡಕ್ಕಂಬದ ಸೆಮ್ಮಕ್ಕಂದ್ರೆ ಯೋಟವಾಸಿ. ಈ ಕುಲ್ಡಕ್ಕಂದ್ರೆ ಬೋಲ್ಸಿಟ್ಟು ಬರುತ್ತೆ. ಏ, ಸೆಮ್ಮಕ್ಕ ಕಣಮ್, ನೀನು ಚೆನ್ನಾಗಿ ಐದಿ ಅಂದ್ರೆ ಅವ್ರಿಗೆ ಅದೇ ಯೋಟ್ ಸಂತೋಷ ಆಗುತ್ತೆ. ಅಲ್ಲ, ಆ ಗೌರಿ ಆಲೆ ಎಲ್ಗ ಓದ್ಲು ಕಣ್ಣಿಂಗಜ್ಜಿ ಎದ್ದಾಗ ಆಲೆ ಪಿಳ್ಳೆ ಕರ್ಕೊಂಡು ಸೀರೆ ಉಡ್ಕೊಂಡು ಏ ನಂಗೆ ಹೂವು ಮುಡ್ಕೊಂಡು ದಗ್ಗಮ್ಮಂಗೆ ಎಲ್ಗ ಓದ್ಲ ಆಲೆ ಪಿಳ್ಳೆ ಕರ್ಕೊಂಡು ಎಲ್ಗನ ಹೋಗಿರ್ತಾಳ ಅವಳೇ, ಹೋಗೋದೆ ಸುಮ್ಮನೆ. ಒಳ್ಳೊಳ್ಳೆ ಸ್ಯಾಲ್ಗಳು ತಾಕೊಂಡವಳೆ, ಉಡ್ಕೊಂತಾಳೆ ಹೋಗ್ತಾಳೆ. ಏಳು ಜಾಕೆಟ್ ನೋಡ್ಬೇಕಂತಾಯಿ. ರಾಮ ರಾಮ ರಾಮ, ಏನ್ ಡಿಸೈನ್ ಹಂಗೇನಿ. ಎಲ್ಲ ತಕ್ಕು ಕಿಟ್ಕೆ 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 ಇಕ್ಸಿರ್ತಾಳೆ ಹಂಗೇನಿ. ಆ ತೋಳ್ಗೆಲ್ಲ ಡಿಸೈನ್ ಮಾಡ್ಸಿರ್ತಾಳೆ, ಆ ಇಂಕೆಲ್ಲ ಬೆನ್ಗೆಲ್ಲ ಡಿಸೈನ್ ಮಾಡ್ಸಿರ್ತಾಳೆ. ರಾಮ ರಾಮ, ಅದಿನ್ನೆಲ್ ದುಡಿತಾಳೆ ಕಣೆ ತಾಯಿ. ಜಾಕೆಟ್ ಅಂತೂ ಹೊಲಿಸ್ತಾಳೆ ಏನ್ ಬೇಡ.
ಅವ್ನಿಗಿನ್ನೇನು ಗಂಡಗಿನ್ಯಾತ್ ಗೊತ್ತಾಗುತ್ತೆ? ಹ್ಞೂ, ಆಸ್ಪತ್ರೆಗೆ ಹೋಗ್ತೀವಿ, ಅಲ್ಗೆ ಹೋಗ್ತೀವಿ, ಇಲ್ಗೆ ಹೋಗ್ತೀವಿ ಅಂತ ಹೇಳ್ತಾಳೆ, ಸುಮ್ಮನೆ ಹೋಗ್ತಾಳೆ. ಹ್ಞೂ, ಟ್ರಿಪ್ ಅಲ್ಗೂ ಇಲ್ಗೂನು ಹೋಗ್ತಾಳೆ. ಗಂಡ್ಗಿನ್ನೇನು ಯಾತು ಗೊತ್ತಾಗಲ್ಲ, ಅವನಿನ್ನೇನು ಕೂಲಿ ಮಾಡಿ ತಂದು ಕೊಡೋದೇ ಆಗುತ್ತೆ, 500-600 ರೂಪಾಯಿ ತಂದು ಕೊಡ್ತಾನೆ. ಹ್ಞೂ, ಅವಳು ಎಲ್ಲ ಇಕ್ಕೊಂಡು ಒಳ್ಳೊಳ್ಳೆ ಸೀರೆಗಳು ತಕೊಂಡು ಹೋಗ್ತಾಳೆ. ಹ್ಞೂ, ಪಾಪ ಅವನೊಬ್ಬ ಏನು ಬಕ್ಕಣ. ಹ್ಞೂ, ಅವಳು ಬರೀ ಒಳ್ಳೊಳ್ಳೆ ಸೀರೆಗಳು ಉಡ್ಕೊಂಡು ಓಡಾಡೋದೇನಿ. ಎಂತೆಂಥ ಸೀರೆ ಉಡ್ಕೊಂತಾಳೆ ಹಂಗೇನೆ ಆ ಗೌರಿ. ಅವತ್ತು ಎಲ್ಗ ಹೋಗಿದ್ಲೆ ಅವಳು. ನಾನು ಎಲ್ಗೋಗಿದ್ದೆ ಗೌರಿ ಅಂತೀನಿ. ನಾನು ಆಸ್ಪತ್ರೆಗೆ ಹೋಗಿದ್ದೆ ಕಣ್ಲಸ್ಮಕ್ಕಯ್ಯ ಅಂತವಳೆ. ಏನು ಹಂಗೆ ಕಿವೆಕೆಲ್ಲ ಇಕ್ಕೊಂಡವಳೆ, ವಾಲೆ ಜುಮ್ಕೆ ಇಕ್ಕೊಂಡವಳೆ, ರಿವರ್ಸ್ ಚೈನ್ ಇಕ್ಕೊಂಡವಳೆ, ಕೊಳ್ಳಕ್ಕೆ ಎರಡಳೆ ಸರ ಇಕ್ಕೊಂಡವಳೆ, ಇದು ಅತ್ತ ಪಾತ್ಕ ಅಂತದ್ ಬರುತ್ತಲ್ಲ ಅದನ್ನ ಇಕ್ಕೊಂಡವಳೆ, ಕೈಯಕ್ಕೆ ಇವು ನಾಲ್ಕು ಬಳೆ ಬರ್ತಾವಲ್ಲ ಬಂಗಾರದಂತಾವು ಅವನ್ನ ಹಾಕ್ಕೊಂಡು ಒಳ್ಳೆ ಬಳೆ ಹಾಕ್ಕೊಂಡವಳೆ, ಕಾಲ್ಚೆನ್ ಹಾಕ್ಕೊಂಡು ಏನು ಹಂಗೆ ತಲೆ ತುಂಬ ಹೂ ಮುಡ್ಕೊಂಡು ತಲೆ ಡಿಸೈನ ಬಸ್ಕೊಂಡು ಹೋಗಿದ್ದಾಳೆ. ಹಾಂ, ನಾನು ಕೇಳಿ ಆಸ್ಪತ್ರೆಗೆ ಹೋಗಿದ್ದೆ ಅಂತಾಳೆ. ಆಸ್ಪತ್ರೆಗೆ ಹೋಗೋ ಮಕ ಅಂತದ್ದಿ, ಆಸ್ಪತ್ರೆಗೆ ಹೋಗಿ ಬಂದವ್ರೆ ಯಾಕೆ ಸ್ಯಾನಕ್ಕಿಲ್ವೆಂದೆ, ಯಾಕ ಸ್ಯಾನಕ್ಕಿಲ್ಲ ಕಣ್ಲಸ್ಮಕ್ಕಯ್ಯ ಅಂತಾಳೆ. ನಮ್ಗೇನು ಗೊತ್ತಾಗಲ್ಲ ಅಮ್ಮಂಗೆ. ಆಹಾ, ನಮ್ಮನ್ನ ಅಷ್ಟು ಮೋಡ್ರ್ ಮಾಡ್ಕೊಂಡವಳೆ, ಇವಳೆಲ್ಗ ಹೋಗ್ಯವಳೆ ಅನ್ಕೊಂಡು ಸುಮ್ಮನಾದ್ ನಾನು. ಆಸ್ಪತ್ರೆಗೆ ಹೋಗಿದ್ದೆ ಅಂತಾಳೆ. ಮೊನ್ನೊಂದಿನ ಬೈಕೆ ಮಾಡಂತ ಲಸ್ಮಕ್ಕಯ್ಯ, ಕೂಲಿ ಹೋಗಿತ್ತಾಗೆ ಲೌಡ್ಯಾರು ಕುಡಿತಾರೆ. ಹ್ಞೂ, ಎಲ್ಲಾರ್ದೂನು ಸುಮ್ಮನ ಬರೇ ಕಂಡರ್ ವಿಷಯ ಮಾತಾಡೋದೇನಿ, ಬರೇ ಕಂಡರ್ ವಿಷಯನ ಅಂತ ಹೇಳಿ ಮಾತಾಡಾಳಂತೆ. ಅವತ್ತಲ್ಲಿ ಬರೀ ನನ್ನ ಬಗ್ಗೆನೇ ಮಾತಾಡ್ತಾರೆ ಅಂತ. ಅವಳ ಬಗ್ಗೆ ಇನ್ಯಾರು ಮಾತಾಡ್ತಾರೆ ಅವಳು? ಹ್ಞೂ, ನೀನು ಅವಳು ಹಂಗೆ ಯಾರ ಬಗ್ಗೆನೂ ಒಂದಿಟ್ಟು ಮಾತಾಡೋದೇ ಇಲ್ಲ. ಅವಳು ಗರ್ವ ಮಾತಾಡ್ತಾಳ, ಯಾರ್ದನ ಒಂದು ಈಟ್ ಸಿಕ್ಕಿರ್ ಸಾಕು ರಾಮ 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 ನೋಡ್ಬೇಕು ಅವಳನ್ನ. ಅಯ್ಯೋ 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 ಅಯ್ಯೋ, ಕೈ ಕಟ್ಕೊಂಡು ತಿಗ್ದಿಂದ ಕೈ ಕಟ್ಕೊಂಡು ಹಂಗೆ ಹಿಂಗೆ ಹೊಹ ಹಿ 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 ಅಂತ ಹೊಲ್ಕಿಸ್ಕೊಂಡು ನೋಡ್ಬೇಕು ಹಂಗೇನೆ. ನಾನಂತ ಮಾತಾಡ್ಲಿಲ್ಲ ಅವಡಿ, ಹೇಳ್ತೀನಿ ಸರಿಯಾಗಿ ಅವಳಿಗೆ. ಅವಳು ಗೌರಿ ಆ ರಂಗಮ್ಮನ ಬೈಕೆ ಮದ್ ನೋಡ್ಬೇಕು. ನಿಂಗಜ್ಜಿ ಅವಳ ಪಾಪ ಮದ್ವಿಲ್ದಳು ಹೆಂಗನ ಒಯ್ದಾಳೆ. ಹ್ಞೂ, ಅಲ್ಲ ಕಣ ಸಣ್ಣಿಂಗಕ್ಕಯ್ಯ, ಹಾಂ, ಅವಳು ನೋಡವಳು ಮದ್ವೆ ಆಗ್ದಂಗೆ ಹಂಗೆ ಇದ್ದಾಳೆ, ಹಂಗೆ ಹಿಂಗೆ ಅಂತ ಬೈಕೆಂತಾಳೆ. ಅವಳು ಸುದ್ದಿ ಏನೋ ಅಂಬಲ್ಲಿ ಇವಳು ಗೌರಿ. ಹ್ಞೂ, ಅವಳು ಹೆಂಗನ ಗೌರವಗಳು ಬದುಕವಳು ಭಾಳ ಮಾಡ್ಕೊಂಡು ಒಯ್ದಾಳೆ. ಮದುವೆ ಆಗಿ ನಾವು ಈಗ ಓಟು ಅನ್ಭವಿಸೋದ್ಕಿನ್ನ ಅವಳು ಮದುವೆ ಆಗ್ದಂಗೆ ಹಂಗೆ ಇರೋದೇ ವಯಸ್ಸು ಕಣ್ಣಿಂಗಕ್ಕಯ್ಯ. ಏ, ಅವಳು ಯಾರನ್ನು ಬೈಕೆಂಬಕ್ಕಿಲ್ಲ, ಅವಳು ಎಲ್ಲಾರನ್ನು ಬೈಕೆಂಬ್ತಾಳೆ. ಹ್ಞೂ, ಊರಾಗ್ಲವ್ರನ್ನೆಲ್ಲ ಬೈಕೆಂಬ್ತಾಳೆ, ಇನ್ನೊಬ್ರನ್ನ ಯಾರನ್ನಾದ್ರೂ ಇದು ಮಾಡ್ತಾಳೆ ಅವಳು ಹಂಗೆ ಅವಳು. ರೇಣುಕಮ್ಮ ಮಗಳ ಮನೆಗೆ ಹೋಗಿದ್ಲು ಅಂತ ಹೇಳಿ ಮಾತಾಡೋರು ಬಂದ್ಲ ಹೆಂಗ. ಹ್ಞೂ, ಯಾತ ಅವ್ರ ಊರಾಗೆ ಮಗಳೂರಾಗ ಜಾತ್ರೆ ಐತೆ ಅಂತ ಹೋಗಿದ್ಲಂತ ರೇಣುಕಮ್ಮ. ಬಂದ್ಲ ಹೆಂಗ. ಬಂದಿದ್ರೆ ಕೂಲಿ ಓಡಲೆ ಬರಾಳು. ನಿಂಗೆ ಕರೆದಿತ್ತೇನ ಅಲ್ಲೇ ಇರ್ಲಿಲ್ವಿ? ಏ ಇರ್ಲಿಲ್ಲಮ್ಮ, ಹೋಗಿದ್ದೆ, ಬಾಕ್ಲಿಕ್ಕಿತ್ತು. ಅಯ್ಯಪ್ಪಿದ್ದ, ಗುಂಡಪ್ಪ ಹೇಳ್ದೆ, ಅದಕ್ಕೇನೆ ಇಲ್ಲ ಮಗಳ ಮನೆಗೆ ಹೋಗೈತೆ, ಇನ್ನು ನಾಳೆ ಕನ್ನಡ ಬರುತ್ತೆ ಅಂತ ಹೇಳ್ತಿದ್ದ.
ಅಲ್ಲ ಕಣ್ ನಿಂಗಜ್ಜಿ, ಅವರು ಕುಮಾರಪ್ಪನೂ ಕರಿಯಪ್ಪ ಯಾಕೆ ಗುದ್ದಾಡ್ಯಾರಂತ ಅಣ್ಣ ತಮ್ಮಗಳು? ಹ್ಞೂ, ಹಂಗಂಬರ್ ಕಣಿ, ಯಾಕೆ ಗುದ್ದಾಡ್ಯವ್ರಂತೆ ಯಾತ್ಕನ ಅಂತ ಹೇಳಾರು. ಗುದ್ದಾಡ್ಯಾರಂತ ಅಣ್ಣ ತಮ್ಮಗಳು ಅಂದ್ಮೇಲೆ ಇದ್ದೇ ಇರ್ತಕಂಡ್ಲೋಸ್ ಮಕ್ಕ. ಇವನ್ ಕುಮಾರಪ್ಪ ಒಳ್ಳೇನೇನು, ಅವ್ನು ಕರಿಯಪ್ಪ ಒಳ್ಳೇನಲ್ಲ, ಅವ್ನು ಕೇಳೇನು. ಕುಮಾರಪ್ಪ ಒಳ್ಳೇನು. ಓಯ್ ನೀನು ಕುಮಾರಪ್ಪ ಒಳ್ಳೇನು ಅಂತೀಯ? ಆ ಕರಿಯಪ್ಪಕಿನ ಆತ ಅವನೇ ಅಂತಾನ ಅವನು. ಕುಮಾರಪ್ಪ ಅಬ್ಬಬ್ಬ ಊರಾಗ್ಲಾರ್ಗೆಲ್ಲನ ಊರಾಗ್ಲಾರ್ಗಿನ್ನ ನಾನೇ ಶ್ರೀಮಂತರಾಗ್ಬೇಕು ಅಂತಾನೆ. ಬೋಲ್ ಒಳ್ಳೇನಲ್ಲ ಅವನು. ಓ ನೀನು ಕುಮಾರಪ್ಪನ ಅಂತಾನಂತ ಅನ್ಕೋಬೇಡ ನಿಂಗಜ್ಜಿ. ಓ ನನಗೆ ಗೊತ್ತೈತೆ ಅವ್ನ ಬುದ್ಧಿ ಅಂತದು ಅಂತ. ಅವ್ನು ಕುಮಾರಪ್ಪ ಸುಮಾರದನಲ್ಲ. ಯಾತ ಬೈಕ್ ತಕೊಂಬಂದವನಂತಪ್ಪ ಅವ್ನು ಕರಿಯಪ್ಪ. ಅದಕ್ಕೆ ಇವನ್ ಒಟ್ಟೂರಿಗೆ, ಅದಕ್ಕೆ ಇವನ್ ಕುಮಾರಪ್ಪ ಜಗಳ ಮಾಡ್ಯವನಿ, ಕರಿಯಪ್ಪ ತಂದವನಿ. ಹ್ಞೂ, ಮತ್ತೆ ಇವನು ಕುಮಾರಪ್ಪ ನಾನು ಒಬ್ಬನೇ ಉದ್ಧಾರ ಆಗಬೇಕು, ನಾನು ಒಬ್ಬನೇ ಎಲ್ಲ ತರಬೇಕು ಅಂಬಂಗೆ. ಹ್ಞೂ, ಕರಿಯಪ್ಪ ಬೈಕ್ ತಂದೈತಂತೆ, ಅದಕ್ಕೆ ಇವನು ಒಟ್ಟೂರಿಗೆ ಜಗಳಕ್ಕೆ ಹೋಗ್ಯವನಿ. ಇವನು ಒಳ್ಳೇನಲ್ಲಿ ಇವನು ಕುದ್ಗವ್. ಆ ಕರಿಯಪ್ಪ ನಿಂತಿ ಗುಂಡಮ್ಮನ್ ನೋಡ್ಬೇಕು, ಯಾವಾಗ್ಲೂ ಬರೀ ನೀರು ಒಯ್ಕೊಂಬದು, ತಲೆ ಬಸ್ಕೊಂಬದು, ಒಂದಿಟ್ಟು ತಲೆ ಅಲ್ಡಿರಲ್ ಕಣ್ಣಿಂಗಜ್ಜಿ, ಹಂಗಿರ್ತಾಳ ಅಯ್ಯಮ್ಮ. ದಿನಾ ನೀರು ಒಯ್ಕೊಂಬ್ತಾಳಂತೆ, ದಿನಾ ತಲೆ ಬಸ್ಕೊಂಬ್ತಾಳಂತೆ. ನಾವ್ 2 ದಿನ ಆದ್ರೂ ಒಂದೊಂದಿನ ತಲೆಯಾಗ ಬಾಸಣ್ ಕಿಕ್ಕಲ್ಲ, ಅದೇ ಹಿಂಗೆ ಕಟ್ಕೊಂಡು ಓಡಲೆ ಬರ್ತೀವಿ. ದಿನ ತಲೆ ಬಸ್ಕೊಂಬದು, ದಿನ ನೀರು ಒಯ್ಕೊಂಬದು ಮಾಡುತ್ತಂತೆ ನೋಡಮ್ಮ ಆ ಗುಂಡಮ್ಮನ್ನ. ಏ ಅವಳಿಗಿನ್ನೇನು ಆಗುತ್ತ, ನೇ ಕ್ಯಾರ್ಕಮಕ್ಕೆ ಆತಿಲ್ಲ, ಮಾಡ್ಕೊಂಬ್ತಾಳ ಅದ್ನ. ನಾನು ದಿನ ನೆಲ ತೊಳಿತಾಳಂತೆ, ದಿನ ಕಸ ಹೊಡಿತಾಳಂತೆ. ದಿನ ನಾವು ಕಸ ಏನು ಹೊಡಿತೀವಮ್ಮ ದಿನ, ಅವಳು ದಿನ ನೆಲ ತೊಳಿತಾಳಂತೆ. ದಿನ ನೆಲ ತೊಳೆಯೋದು, ದಿನ ನೀರು ಒಯ್ಕೊಂಬೋದು, ಬರೇ ಇದನ್ನೇ ಮಾಡ್ತಾಳಂತ ಮಾಡಿದ್ದೇನೆ. ಅವಳಿಗೆ ಇನ್ನೇನು ಕೆರ್ಕಮಕ್ಕೂ ಆಗುತ್ತನೈತೆ ಅವಳು? ಇನ್ನೇನು ಇಲ್ಲ ಅವಳಿಗೆ, ಸಿಂತಿಲ್ಲ ಕಂತಿಲ್ಲ, ಮನೆಗಳದ್ದು ಮಾಡ್ಕೊಂಡು ಕುಕ್ಕಂತಾಳೆ. ನಾವು ಹೊಲ್ದಾಗ ಮನ್ಯಾಗ ಮಾಡೋರ್ಗೆ ದಿನ ನೆಲ ತೊಳ್ಕೊಂಡು ಕುಕ್ಕೊಂಡು ದಿನ ನೀರು ಒಯ್ಕೊಂಡ್ರೆ ಆಗುತ್ತೆ. ನಮ್ಗೆ ವಾರಕ್ಕೊಂದು ಪಟ್ಟು ನೀರು ಒಯ್ಕೊಂಡು ವಾರಕ್ಕೊಂದು ಪಟ್ಟು ನಾವು ವಾರದ ದಿನ ನೆಲ ತೊಳೆಯೋಕ್ಕೆ ಆಗಲ್ಲ. ಅವಳಿಗೆ ಇನ್ನೇನು ಆಗುತ್ತಿಲ್ಲ, ಮಾಡ್ತಾಳೆ. ಏ ಮುಸ್ರೆ ತಿಕ್ಕದ್ ನೋಡ್ಬೇಕು ಹಂಗೇನೆ, ತೂತ್ ಬೀಳಂಗೆ ತಿಕ್ತಾಳಂತ ಹಂಗೇನು. ಏನು ಬೆಳ್ಳಗಾಗತ್ತಕ್ಕ ಬಿಡಲ್ವಂತಿ. ಅಲ್ಲ ಅವಳಿಗೆ ಇನ್ನೇನೈತೆ ಅವಳು ಕ್ಯಾರ್ಕಮ್ಮವಾಗುತ್ತನ? ತಡ್ರಿಸಮ್ಮಂಗೆ ಬೊಕ್ಕಿದಿದ್ರೆ ಏ ಇವೆಲ್ಲ ಬೇಡಪ್ಪ ತರಪ್ಪನ್ ತೊಳೆದಿಕ್ಕೆ ಹೋಗೋಣ ಅಂಬಾಳು. ಅವಳಿಗೆ ಇನ್ನೇನು ಆಗುತ್ತಿಲ್ಲ, ಮಾಡ್ತಾ ಕೂಕಂತಾಳೆ ಬಿಡು, ಮಾಡ್ಲೇಳು. ಏ ಅದು ಮಾಡಿ ಮ್ಯಾಗ್ಳದೆಲ್ಲ ಕಸ ಹೊಡಿತೈತಂತೆ. ಮಾಡಿ ಕಟ್ಸ್ಯಾವ್ರೆ, ಮಾಡಿ ಮ್ಯಾಗ್ಳದೆಲ್ಲ ಹೊಡಿತೈತಂತೆ. ನೋಡ್ಬೇಕು ಹಂಗೆ ದಿನ ನೆಲ ಒರ್ಸೋದು, ಒಟುನು ಕಸ ಹೊಡಿಯೋದು, ಮಾಳ್ಗೆ ಮ್ಯಾಗ್ಳದೆಲ್ಲ ಹೊಡಿತೈತಂತೆ ದಿನ. <laughs> ಅಲ್ಲ ಇಂಥರ್ನೇ ಎಲ್ಲೂ ನೋಡ್ಲಿಲ್ಲ ಮಾಡಿ ಮ್ಯಾಗ್ಳದೆಲ್ಲ ಕಸ ಹೊಡಿಯಾರ್ನ. ಏ ಎಲ್ಲ ನಾನು ಕಡ್ ಬೀಳಂಗಿಲ್ವಂತ ಬಿಡು. ನಂಗೆ ಕಸ ಹೊಡಿತೈತಂತೆ. ಎಂದಾಗ್ಲೂ ಹಂಗೇನೆ. ಯಾಕನ ಶಾಂತಮ್ಮ ಶಾಂತಮ್ಮನ ಗಂಡ ಗಲಾಟೆ ಮಾಡ್ಕ್ಯಮರಮ್ಮ. ಹ್ಞೂ, ಅವನು ಕುಡ್ಕೊಂಬತ್ತಾನೆ. ಇವಳು ಬೇರೆನೆ ಸಿಟ್ನಾಳು, ಅದು ಇದು ಮಾತಾಡ್ತಾಳೆ. ಅದಕ್ಕೆ ಯಾಕ ಗುದ್ದಾಡ್ತಿದ್ರಮ್ಮ, ನಾನು ಹಂಗೆ ಅನ್ಕಡೆ ಕಣೆ ಸವಿತಮ್ಮ. ಯಾಕ ಗುದ್ದಾಡ್ತಿದ್ರು ಎದ್ದ ಗಂಡ ಹೆಂಡ್ತಿ. ನೋಡಿದ್ರಲ್ಲ ವೀಕ್ಷಕರೇ, ಕೂಲಿ ಹೋಗಿತ್ತಾಗೆ ಹಿಂಗೇನಿ. ಬರೀ ಕಂಡಾರ್ ಮನೆ ವಿಷಯ ಮಾತಾಡ್ತಾ ಓದ್ ಕಳೀತಾರೆ, ಬದುಕು ಮಾಡ್ತಾರೆ. ಬೇರೆಯವ್ರ ಬಗ್ಗೆ ಮಾತಾಡಲಿಲ್ಲ ಅಂದರೆ ಅದು ಮುಂದಕ್ಕೆ ಹೋಗಲ್ಲ ಬದುಕು. ಎಲ್ಲಾನ ಹೋಗ್ಲಿ, ಯಾವ ಊರಾಗನ ಹೋಗ್ಲಿ, ನಮ್ಮ ಹಳ್ಳಿ ಕಡೆ ಕೂಲಿ ಹೋಗಿದ್ದ ಹೆಂಗಸರು ಬರೀ ಕಂಡಾರ್ ಮನೆ ವಿಷಯನೇ ಮಾತಾಡೋದು.
100ಕ್ಕೆ 95% ಬರೀ ಕಂಡೋರ್ ಮನೆ ವಿಷಯನೇ. ಅವ್ರ ಮನೆ ವಿಷಯನ 5% ಒಳ್ಳೇದಾಗಿ ಹೇಳ್ತಾರೆ. ಯಾರ ಮನೆಗನ ಗುದ್ದಾಡಿದ್ದು, ಕಿತ್ತಾಡಿದ್ದು, ಯಾರನ ಎಲ್ಗನ ಹೋಗಿದ್ದು, ಒಳ್ಳೆ ಸೀರೆ ಉಟ್ಕೊಂಡಿದ್ದು, ಯಾಕೆ ಮಾಡಿದ್ರು ಏನು ಎತ್ತ, ಬರೀ ಎಲ್ಲ ಕಂಡೋರ್ ಮನೆ ವಿಷಯನೇ ಮಾತಾಡೋದು ಕೂಲಿ ಹೋಗಿತ್ತಾಗ ಹೆಂಗಸ್ರು. ನಿಮ್ಮೂರಾಗೂ ಹಿಂಗೆ ಮಾತಾಡ್ತಾರೆ ಹೆಂಗಸ್ರು ಕೂಲಿ ಹೋಗಿತ್ತಾಗೆ? ಹಿಂಗೆ ಮಾತಾಡಂಗಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.